ನಮಸ್ಕಾರ ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ಈ ಹೆಸರು ಕೇಳಿದ ತಕ್ಷಣ ನೆನಪಾಗೋದು ಅವರ ವಿಚಿತ್ರ ಮಾತುಗಳು, ದಿಢೀರ್ ನಿರ್ಧಾರಗಳು ಮತ್ತೆ ಅವರ ಕ್ಯಾರೆಟ್ ಅಂಡ್ ಸ್ಟಿಕ್ ಪಾಲಿಸಿ. ಮೊನ್ನೆ ತಾನೇ ಭಾರತವನ್ನ ಡೆಡ್ ಎಕಾನಮಿ ಅಂತ ಜರಿದಿದ್ದ ಅದೇ ಟ್ರಂಪ್ ಇವತ್ತು ಇದ್ದಕ್ಕಿದ್ದಂತೆ ಭಾರತ ಒಂದು ಶ್ರೇಷ್ಠ ರಾಷ್ಟ್ರ ಅಂತ ಹೊಗಳೋಕೆ ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಜೊತೆ ವ್ಯಾಪಾರ ಮಾತುಕತೆಗಳನ್ನ ಮತ್ತೆ ಶುರು ಮಾಡೋಣ ಬನ್ನಿ ಅಂತ ಕೈ ಚಾಚಿದ್ದಾರೆ. ಇದೇನಿದು, ಟ್ರಂಪ್ಗೆ ಇದ್ದಕ್ಕಿದ್ದಂತೆ ಜ್ಞಾನೋದಯವಾಯ್ತಾ ಅಥವಾ ಇದರಿಂದ ಬೇರೆ ಏನಾದರೂ ದೊಡ್ಡ ಆಟ ಅಡಗಿದ್ಯಾ? ಒಂದು ಕಡೆ ಭಾರತಕ್ಕೆ ಸ್ನೇಹ ಹಸ್ತ, ಇನ್ನೊಂದು ಕಡೆ ನಮ್ಮ ಮೇಲೆಗೆ ನೂರು ಪರ್ಸೆಂಟ್ ಸುಂಕವನ್ನ ಹಾಕಿ ಅಂತ ಯುರೋಪ್ ಮೇಲೆ ಒತ್ತಡ. ಏನಿದು ಟ್ರಂಪ್ ಅವರ ಡಬಲ್ ಗೇಮ್? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಟ್ರಂಪ್ ಅವರ ಈ ಚದುರಂಗದಾಟದ ಬಗ್ಗೆ ಹೇಳ್ತೀವಿ. ಪ್ರತಿಯೊಂದು ಘಟನೆಯ ಹಿಂದಿನ ರಹಸ್ಯವನ್ನ ಹೇಳ್ತೀವಿ. ಈ ಕಥೆಯಲ್ಲಿ ಅಮೆರಿಕದ ರೈತರ ಕಣ್ಣೀರಿದೆ, ಚೀನಾದ ಕುತಂತ್ರವಿದೆ ಮತ್ತು ಪ್ರಧಾನಿ ಮೋದಿಯವರ ಒಂದು ಜಾಣ್ಮೆಯ ಎಚ್ಚರಿಕೆಯ ನಡೆ ಕೂಡ ಇದೆ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಕೊನೆಯಲ್ಲಿ ನಿಮಗೆ ಒಂದು ಅಚ್ಚರಿಯ ವಿಷಯ ಕಾದಿದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ಅವರಿಗೆ ಒಂದು ವಿಷಯ ಚೆನ್ನಾಗಿ ಅರ್ಥವಾದಂತಾಗಿದೆ. ಭಾರತವನ್ನ ಒತ್ತಡದಿಂದ ಬಗ್ಗಿಸಲು ಸಾಧ್ಯವಿಲ್ಲ. ನೀವು ಎಷ್ಟು ಒತ್ತಡ ಹಾಕ್ತಿರೋ ಭಾರತ ಅಷ್ಟು ಗಟ್ಟಿಯಾಗಿ ನಿಲ್ಲುತ್ತೆ. ಬೇಕಿದ್ರೆ ನಿಮ್ಮಿಂದ ದೂರ ಸರಿಯುತ್ತೆ ಹೊರತು ತಲೆಬಾಗೋದಿಲ್ಲ. ಬಹುಶಃ ಇದೇ ಸತ್ಯ ಟ್ರಂಪ್ಗೆ ಈಗ ಅರಿವಾಗಿದೆ ಅಂತ ಕಾಣುತ್ತೆ. ಭಾರತ ಈಗ ಅಮೆರಿಕದಿಂದ ಎಷ್ಟು ದೂರ ಹೋಗಿದೆ ಅಂದ್ರೆ ಸಂಬಂಧವನ್ನ ಮತ್ತೆ ಹಳಿಗೆ ತರೋದು ಸುಲಭವಲ್ಲ ಅಂತ ಅವರಿಗೆ ಗೊತ್ತಾಗಿದೆ. ಇದರ ಪರಿಣಾಮವಾಗಿಯೇ ಟ್ರಂಪ್ ಒಂದು ಶಾಂತಿ ಒಪ್ಪಂದದ ಆಫರ್ ಅನ್ನು ಸಹ ಕೊಟ್ಟಿದ್ದಾರೆ. ಅವರು ಇತ್ತೀಚೆಗೆ ಮಾಡಿದ ಒಂದು ಟ್ವೀಟ್ ಅನ್ನ ನೋಡಿ. ಅದರಲ್ಲಿ ಅವರು ಭಾರತ ಮತ್ತು ಅಮೆರಿಕದ ನಡುವೆ ವ್ಯಾಪಾರ ಮಾತುಕತೆಗಳು ಪುನರಾರಂಭಗೊಳ್ತಾಗಿವೆ ಅಂತ ಘೋಷಿಸಲು ನನಗೆ ಬಹಳ ಸಂತೋಷವಾಗ್ತಾ ಇದೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಯಾವ ಭಾರತವನ್ನ ಅವರು ಡೆಡ್ ಎಕಾನಮಿ ಅಂತ ಕರೆದಿದ್ರೋ ಈಗ ಅದೇ ಭಾರತವನ್ನ ಗ್ರೇಟ್ ನೇಷನ್ ಅಂತ ಸಂಬೋಧಿಸಿದ್ದಾರೆ. ಇದಕ್ಕೆ ನಮ್ಮ ಪ್ರಧಾನಿ ಮೋದಿಯವರು ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ಆದರೆ ಬಹಳ ಎಚ್ಚರಿಕೆಯಿಂದ ಹೇಳಿದ್ದಾರೆ. ಟ್ರಂಪ್ ಬಳಸಿದ my very good friend Modi ಎಂಬ ಪದಗಳಿಗೆ ಪ್ರತಿಯಾಗಿ ಮೋದಿಯವರು ಅಧ್ಯಕ್ಷ ಟ್ರಂಪ್ ಅಂತ ಬಹಳ ಫಾರ್ಮಲ್ ಆಗಿ ಉತ್ತರವನ್ನ ನೀಡಿದ್ದಾರೆ. ಅಧ್ಯಕ್ಷ ಟ್ರಂಪ್ ಅವರೊಂದಿಗೆ ಮಾತನಾಡಲು ನಾನು ಎದುರು ನೋಡ್ತಾ ಇದ್ದೇನೆ ಎಂದಷ್ಟೇ ಹೇಳಿದ್ದಾರೆ. ಆ ಹಳೆಯ ಸ್ನೇಹಿತ ಡೊನಾಲ್ಡ್ ಟ್ರಂಪ್ ಎಂಬ ಸಂಬೋಧನೆಗಳನ್ನೆಲ್ಲ ಈಗ ಮಾಯವಾಗಿದೆ ಸ್ನೇಹಿತರೆ. ಇದರ ಅರ್ಥ ಏನು? ಭಾರತ ಈಗ ಅಮೆರಿಕವನ್ನ ಸುಲಭವಾಗಿ ನಂಬಲು ಸಿದ್ಧವಿಲ್ಲ. ಟ್ರಂಪ್ ಅವರ ಮಾತುಗಳನ್ನ ಕೇಳಿ ಮರುಳಾಗುವ ದಿನಗಳು ಮುಗಿದು ಹೋಗಿವೆ ಎಂಬುದರ ಸ್ಪಷ್ಟ ಸಂದೇಶವನ್ನ ಮೋದಿಯವರು ರವಾನಿಸಿದ್ದಾರೆ. ತೆರೆಮರೆಯಲ್ಲಿ ಭಾರತದ ಮುಖ್ಯ ವ್ಯಾಪಾರ ಸಂಧಾನಕಾರರಾದಂತಹ ರಾಜೇಶ್ ಅಗರ್ವಾಲ್ ಅವರ ನೇತೃತ್ವದ ತಂಡ ವಾಷಿಂಗ್ಟನ್ಗೆ ತೆರಳಲು ಸಿದ್ಧತೆಯನ್ನ ನಡೆಸ್ತಾಗಿದೆ. ಅಂದ್ರೆ ಮಾತುಕತೆ ಗಂಭೀರವಾಗಿಯೇ ನಡೆಯಲಿದೆ. ಆದ್ರೆ ಭಾರತ ಈ ಬಾರಿ ತನ್ನ ಹಿತಾಸಕ್ತಿಗಳನ್ನ ಬಿಟ್ಕೊಡಲ್ಲ ಅನ್ನೋದು ಸ್ಪಷ್ಟ. ಸ್ನೇಹಿತರೆ, ಇಲ್ಲೊಂದು ಬಿಗ್ ಟ್ವಿಸ್ಟ್ ಇದೆ. ಅದೇನಪ್ಪಾ ಅಂದ್ರೆ, ಒಂದ್ ಕಡೆ ಟ್ರಂಪ್ ಭಾರತಕ್ಕೆ ಸಿಹಿ ಸುದ್ದಿಯನ್ನ ಕೊಟ್ರೆ, ಅದೇ ದಿನ ಇನ್ನೊಂದ್ ಕಡೆ ಅವರು ಯುರೋಪಿಯನ್ ಯೂನಿಯನ್ ಮೇಲೆ ಒತ್ತಡ ಹೇರಲು ಶುರು ಮಾಡಿದ್ದಾರೆ. ಭಾರತ ಮತ್ತು ಚೀನಾ ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿ ಮಾಡ್ತಾಗಿವೆ. ಹಾಗಾಗಿ ನೀವು ಆ ದೇಶಗಳ ಮೇಲೆ ನೂರು ಪರ್ಸೆಂಟ್ ಸುಂಕ ಅಂದ್ರೆ ಟ್ಯಾರಿಫ್ ಅನ್ನ ವಿಧಿಸಬೇಕು ಅಂತ ಟ್ರಂಪ್ ಯುರೋಪಿಯನ್ ಯೂನಿಯನ್ಗೆ ಕರೆಯನ್ನ ನೀಡಿದ್ದಾರೆ. ಈಗ ನಿಮಗೆ ಆಶ್ಚರ್ಯವಾಗಿರಬಹುದು, ಒಂದೇ ದಿನದಲ್ಲಿ ಟ್ರಂಪ್ ಹೀಗೆ ಎರಡು ತದ್ವಿರುದ್ಧ ಹೇಳಿಕೆಗಳನ್ನ ಯಾಕೆ ನೀಡ್ತಿದ್ದಾರೆ? ಇದು ಅವರ ಕ್ಯಾರೆಟ್ ಅಂಡ್ ಸ್ಟಿಕ್ ನೀತಿಯ ಒಂದು ಭಾಗ ಸ್ನೇಹಿತರೆ. ಕ್ಯಾರೆಟ್ ಅಂದ್ರೆ ಭಾರತದ ಜೊತೆ ವ್ಯಾಪಾರ ಮಾತುಕತೆ ಪುನರಾರಂಭವನ್ನ ಮಾಡೋದು. ಇದು ಭಾರತಕ್ಕೆ ನೀಡ್ತಾ ಇರುವ ಆಮಿಷ ಅಷ್ಟೇ. ಇನ್ನು ಸ್ಟಿಕ್ ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಕೋಲು. ಯುರೋಪಿಯನ್ ಯೂನಿಯನ್ ಮೂಲಕ ಭಾರತದ ಮೇಲೆ ಸುಂಕ ವಿಧಿಸುವಂತಹ ಬೆದರಿಕೆ. ಇದರ ಹಿಂದಿನ ತಂತ್ರಗಾರಿಕೆ ಏನ್ ಗೊತ್ತಾ? ಅಮೆರಿಕ ಭಾರತದ ಮೇಲೆ ಸುಂಕವನ್ನ ವಿಧಿಸಿ ಒತ್ತಡವನ್ನ ಹಾಕಿದಾಗ ಯುರೋಪಿಯನ್ ಯೂನಿಯನ್ ಭಾರತದ ಜೊತೆ ತನ್ನ ವ್ಯಾಪಾರ ಸಂಬಂಧವನ್ನ ಗಟ್ಟಿಗೊಳಿಸಲು ಪ್ರಯತ್ನಿಸ್ತಾಗಿದೆ. ಭಾರತಕ್ಕೆ ಪರ್ಯಾಯ ಮಾರುಕಟ್ಟೆಯಾಗಿ ಯುರೋಪಿಯನ್ ಯೂನಿಯನ್ ಕಾಣಿಸಿಕೊಳ್ತಾಗಿದೆ. ಇದನ್ನ ಕಂಡ ಟ್ರಂಪ್ಗೆ ಹೊಟ್ಟೆ ಉರಿ ಶುರುವಾಗಿದೆ. ನಾವು ಭಾರತದ ಜೊತೆ ಸಂಬಂಧವನ್ನ ಕೆಡಿಸಿಕೊಂಡ್ರೆ ಅದರ ಲಾಭವನ್ನ ನೀವು ಯಾಕೆ ಪಡಿಬೇಕು, ನೀವು ಅವರ ಮೇಲೆ ಸುಂಕವನ್ನ ಹಾಕಿ ಎಂಬುದು ಟ್ರಂಪ್ ಅವರ ವಾದವಾಗಿದೆ. ಹಾಗೆಯೇ ಭಾರತದ ಜೊತೆಗಿನ ಮಾತುಕತೆಯಲ್ಲಿ ಮೇಲುಗೈ ಸಾಧಿಸಲು ಇದೊಂದು ಚೌಕಾಸಿಯ ತಂತ್ರ, ಅಂದ್ರೆ ಬಾರ್ಗೇನಿಂಗ್ ಚಿಪ್. ನೋಡಿ, ನಮ್ಮ ಜೊತೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳದಿದ್ರೆ ನಾವು ಯುರೋಪಿಯನ್ ಯೂನಿಯನ್ ಮೂಲಕವೂ ಸಹ ನಿಮ್ಮ ಮೇಲೆ ನಿರ್ಬಂಧವನ್ನ ಹೇರ್ತೇವೆ ಎಂಬ ಪರೋಕ್ಷ ಬೆದರಿಕೆಯನ್ನ ಟ್ರಂಪ್ ಹಾಕ್ತಾಗಿದ್ದಾರೆ. ಅಂದ್ರೆ ಟ್ರಂಪ್ ತಮ್ಮ ಹಳೆಯ ಒತ್ತಡದ ರಾಜತಾಂತ್ರಿಕತೆಯನ್ನ ಇನ್ನೂ ಸಹ ಬಿಟ್ಟಿಲ್ಲ ಸ್ನೇಹಿತರೆ. ಟ್ರಂಪ್ ಅವರ ಈ ಹಠಾತ್ ಬದಲಾವಣೆಗೆ ಒಂದು ದೊಡ್ಡ ಆಂತರಿಕ ಒತ್ತಡವೂ ಸಹ ಕಾರಣವಾಗಿದೆ. ಅದುವೇ ಅಮೆರಿಕದ ರೈತರ ಸಮಸ್ಯೆ. ಇತ್ತೀಚೆಗೆ ಅಮೆರಿಕದ ಅಯೋವಾ ರಾಜ್ಯದ ಗವರ್ನರ್ ಕಿಮ್ ರೆನಾಲ್ಡ್ಸ್ ಭಾರತಕ್ಕೆ ಭೇಟಿ ನೀಡಿ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರನ್ನ ಭೇಟಿಯಾಗಿದ್ರು. ಅಯೋವಾ ಅನ್ನೋದು ಅಮೆರಿಕದ ಒಂದು ಪ್ರಮುಖ ಕೃಷಿ ರಾಜ್ಯ. ಇಲ್ಲಿನ ಬಹುಪಾಲು ಜನರು ರಿಪಬ್ಲಿಕನ್ ಪಕ್ಷದವರೇ, ಅಂದ್ರೆ ಟ್ರಂಪ್ ಅವರ ಕಟ್ಟ ಬೆಂಬಲಿಗರು. ಈ ರಾಜ್ಯವು ಸೋಯಾಬೀನ್ ಮತ್ತು ಮೆಕ್ಕೆಜೋಳ ಉತ್ಪಾದನೆಯಲ್ಲಿ ಜಗತ್ತಿನಲ್ಲಿಯೇ ಎರಡನೇ ಅಥವಾ ಮೂರನೇ ಸ್ಥಾನದಲ್ಲಿದೆ. ಕತೆ ಶುರುವಾಗಿದ್ದು ಇಲ್ಲಿಂದಲೇ ಸ್ನೇಹಿತರೆ. ಟ್ರಂಪ್ ಚೀನಾದ ಮೇಲೆ ವ್ಯಾಪಾರ ಸಮರವನ್ನ ಸಾರಿದಾಗ ಚೀನಾ ಪ್ರತ್ಯುತ್ತರ ನೀಡಿದ್ದು ಅಮೆರಿಕದ ಕೃಷಿ ಉತ್ಪನ್ನಗಳ ಮೇಲೆ. ಅಯೋವಾದಿಂದ ಅತಿ ಹೆಚ್ಚು ಸೋಯಾಬೀನ್ ಮತ್ತು ಮೆಕ್ಕೆಜೋಳವನ್ನ ಆಮದು ಮಾಡಿಕೊಳ್ಳುತ್ತಿದ್ದ ಚೀನಾ ಅದನ್ನ ಸಂಪೂರ್ಣವಾಗಿ ನಿಲ್ಲಿಸಿಬಿಡ್ತು. ಚೀನಾ ಬಹಳ ಬುದ್ಧಿವಂತ. ಅವರಿಗೆ ಗೊತ್ತು, ಯಾವುದೇ ದೇಶದ ರಾಜಕಾರಣಿಗಳನ್ನ ನಿಯಂತ್ರಿಸಲು ಅವರ ಮತದಾರರನ್ನ, ಅದರಲ್ಲೂ ರೈತರನ್ನ ಗುರಿಯಾಗಿಸಬೇಕು ಅಂತ. ಚೀನಾ ಆಮದು ನಿಲ್ಲಿಸಿದ ಪರಿಣಾಮವಾಗಿ ಅಯೋವಾದ ರೈತರು ಬೀದಿಗೆ ಬಂದಿದ್ದಾರೆ. ಅವರ ಉತ್ಪನ್ನಗಳಿಗೆ ಮಾರುಕಟ್ಟೆಯೇ ಇಲ್ಲದಂತಾಗಿದೆ. ಈಗ ಆ ರೈತರೆಲ್ಲ ಟ್ರಂಪ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಾವು ನಿನಗೆ ಓಟನ್ನ ಹಾಕಿದ್ರೆ ನೀನು ನಮ್ಮ ಹೊಟ್ಟೆ ಮೇಲೆ ಒಡೆದು ಬಿಟ್ಟಿಯಲ್ಲ ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಈ ಆಂತರಿಕ ಒತ್ತಡವನ್ನ ತಡೆಯಲಾರದೆ ಟ್ರಂಪ್ ಈಗ ಚೀನಾಕ್ಕೆ ಪರ್ಯಾಯ ಮಾರುಕಟ್ಟೆಯನ್ನ ಹುಡುಕ್ತಾಗಿದ್ದಾರೆ. ಅವರ ಕಣ್ಣು ಬಿದ್ದಿರೋದು ಭಾರತದ ಮೇಲೆ. ಚೀನಾ ತೆಗೆದುಕೊಳ್ಳದಿದ್ರೆ ಏನಂತೆ, ಭಾರತ ನಮ್ಮ ಸೋಯಾಬೀನ್ ಮತ್ತು ಮೆಕ್ಕೆಜೋಳವನ್ನ ಖರೀದಿ ಮಾಡಲಿ ಎಂಬುದು ಅವರ ಪ್ಲಾನ್ ಆಗಿದೆ. ಅಯೋವಾ ಗವರ್ನರ್ ಭಾರತಕ್ಕೆ ಬಂದಿದ್ದರ ಹಿಂದಿನ ಅಸಲಿ ಉದ್ದೇಶವೂ ಸಹ ಇದೇ ಆಗಿದೆ ಸ್ನೇಹಿತರೆ. ಈಗ ಭಾರತದ ಮುಂದೆ ಒಂದು ದೊಡ್ಡ ಸವಾಲು ಎದುರಾಗಿದೆ. ಅಮೆರಿಕದ ರೈತರನ್ನ ಸಮಾಧಾನಪಡಿಸಲು ನಾವು ಅವರ ಉತ್ಪನ್ನಗಳನ್ನ ಖರೀದಿಸಬೇಕಾ? ಆದ್ರೆ ವಿಷಯ ಅಷ್ಟು ಸುಲಭವಲ್ಲ ಸ್ನೇಹಿತರೆ. ಯಾಕಂದ್ರೆ ಅಯೋವಾದಲ್ಲಿ ಬೆಳೆಯುವ ಸುಮಾರು ತೊಂಬತ್ತೈದು ಪರ್ಸೆಂಟ್ ಸೋಯಾಬೀನ್ ಮತ್ತು ಮೆಕ್ಕೆಜೋಳ ಜೆನೆಟಿಕಲಿ ಮಾಡಿಫೈಡ್ ಬೆಳೆಗಳು, ಅಂದ್ರೆ ತಳೀಯವಾಗಿ ಮಾರ್ಪಟ್ಟಂತಹ ಬೆಳೆಗಳಾಗಿವೆ. ಭಾರತದಲ್ಲಿ ಈ ಜೆನೆಟಿಕಲಿ ಮಾಡಿಫೈಡ್ ಬೆಳೆಗಳಿಗೆ ತೀವ್ರ ವಿರೋಧವಿದೆ. ನಮ್ಮ ರೈತ ಸಂಘಟನೆಗಳು, ಸ್ವದೇಶಿ ಗುಂಪುಗಳು ಮತ್ತು ವಿರೋಧ ಪಕ್ಷಗಳು ಇದನ್ನ ಒಪ್ಪೋಕೆ ಸಾಧ್ಯವೇ ಇಲ್ಲ. ಒಂದ್ ವೇಳೆ ಭಾರತ ಸರ್ಕಾರ ಅಮೆರಿಕದಿಂದ ಈ ಬೆಳೆಗಳನ್ನ ಆಮದು ಮಾಡಿಕೊಳ್ಳಲು ಒಪ್ಪಿದ್ರೆ ಅದು ರಾಜಕೀಯ ಆತ್ಮಹತ್ಯೆಗೆ ಸಮವಾಗುತ್ತೆ. ಭಾರತವನ್ನ ಅಮೆರಿಕ ಕೃಷಿ ಕಂಪನಿಗಳಿಗೆ ಮಾರಿಬಿಟ್ರು ಎಂಬ ಆರೋಪ ದೇಶದಾದ್ಯಂತ ಕೇಳಿಬರುತ್ತೆ. ಹಾಗಾದ್ರೆ ಇದಕ್ಕೆ ಪರಿಹಾರವೇನು? ಡಾಕ್ಟರ್ ಜೈಶಂಕರ್ ಮತ್ತು ಭಾರತದ ನೀತಿ ನಿರೂಪಕರು ಒಂದು ಅದ್ಭುತವಾದ ಪರಿಹಾರವನ್ನು ಯೋಚಿಸಿದ್ದಾರೆ. ಸೋಯಾಬೀನ್ ಎಣ್ಣೆಯ ಆಮದು ಮಾಡಿಕೊಳ್ಳೋದು. ಭಾರತ ಜಗತ್ತಿನ ಅತಿದೊಡ್ಡ ಸೋಯಾಬೀನ್ ಎಣ್ಣೆಯ ಆಮದುದಾರ. ನಾವು ಜೆನೆಟಿಕಲಿ ಮಾಡಿಫೈಡ್ ಸೋಯಾಬೀನ್ ಅನ್ನ ನೇರವಾಗಿ ತಿನ್ನದಿದ್ರೂ ಸಹ ಅದರ ಎಣ್ಣೆಯನ್ನ ಅಡುಗೆಗೆ ಬಳಕೆ ಮಾಡ್ತೇವೆ. ಹಾಗಾಗಿ ಭಾರತೀಯ ಕಂಪನಿಗಳು ಅಮೆರಿಕದಲ್ಲಿಗೆ, ಅಂದ್ರೆ ಅಯೋವಾದಲ್ಲಿಯೇ ಸೋಯಾಬೀನ್ ಕ್ರಷಿಂಗ್ ಪಾಯಿಂಟ್ಗಳನ್ನ ಸ್ಥಾಪನೆಯನ್ನ ಮಾಡೋದು. ಅಲ್ಲಿಯೇ ಸೋಯಾಬೀನ್ನಿಂದ ಎಣ್ಣೆಯನ್ನ ತೆಗೆದು ಆ ಎಣ್ಣೆಯನ್ನ ಭಾರತಕ್ಕೆ ಆಮದು ಮಾಡಿಕೊಳ್ಳೋದು. ಇದರಿಂದ ಅಮೆರಿಕದ ರೈತರ ಸೋಯಾಬೀನ್ಗೆ ಮಾರುಕಟ್ಟೆ ಸಹ ಸಿಕ್ಕಂತಾಗುತ್ತೆ ಮತ್ತು ಭಾರತಕ್ಕೆ ಜೆನೆಟಿಕಲಿ ಮಾಡಿಫೈಡ್ ಬೆಳೆಗಳು ನೇರವಾಗಿ ಬರುವುದು ಸಹ ತಪ್ಪುತ್ತೆ. ಇನ್ನು ಎಥನಾಲ್ ಉತ್ಪಾದನೆ. ಅಮೆರಿಕದಲ್ಲಿ ಮೆಕ್ಕೆಜೋಳದಿಂದ ಎಥನಾಲ್ ತಯಾರಿಸಲಾಗುತ್ತೆ, ಭಾರತದಲ್ಲಿ ಕಬ್ಬಿನಿಂದ ತಯಾರಿಸುವಂತೆ. ಭಾರತೀಯ ಕಂಪನಿಗಳು ಅಮೆರಿಕದಲ್ಲಿಯೇ ಎಥನಾಲ್ ಡಿಸ್ಟಿಲರಿಗಳನ್ನ ಸ್ಥಾಪಿಸಿ ಅಲ್ಲಿನ ಮೆಕ್ಕೆಜೋಳವನ್ನ ಬಳಸಿ ಎಥನಾಲ್ ಅನ್ನ ಉತ್ಪಾದಿಸಿ ಅದನ್ನ ಭಾರತಕ್ಕೆ ತರಬಹುದು. ನಮ್ಮ ಎಥನಾಲ್ ಬ್ಲೆಂಡಿಂಗ್ ಕಾರ್ಯಕ್ರಮಕ್ಕೆ ಇದು ಸಹಾಯವನ್ನು ಸಹ ಮಾಡುತ್ತೆ. ನೋಡಿದ್ರಾ, ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು ಎಂಬಂತೆ ಭಾರತ ಅಮೆರಿಕದ ಸಮಸ್ಯೆಗಳನ್ನ ಬಗೆಹರಿಸ್ತಾಗಿದೆ. ಜೊತೆಗೆ ತನ್ನ ನಿಲುವಿನಿಂದ ಹಿಂದೆ ಸರಿತಲೂ ಇಲ್ಲ. ಇದೇ ನಿಜವಾದ ರಾಜತಾಂತ್ರಿಕ ಜಾಣ್ಮೆ. ಸ್ನೇಹಿತರೆ, ಈ ಎಲ್ಲಾ ಘಟನೆಗಳನ್ನ ಒಟ್ಟಾಗಿ ನೋಡಿದಾಗ ನಮಗೆ ಒಂದು ವಿಷಯ ಸ್ಪಷ್ಟವಾಗ್ತಾಗಿದೆ. ಟ್ರಂಪ್ ಅವರ ಕ್ಯಾರೆಟ್ ಅಂಡ್ ಸ್ಟಿಕ್ ನೀತಿಗೆ ಭಾರತ ಈ ಬಾರಿ ಮಣಿತಾಗಿಲ್ಲ. ಬದಲಿಗೆ ಬಹಳ ಎಚ್ಚರಿಕೆಯಿಂದ ಪ್ರತಿಯೊಂದು ಹೆಜ್ಜೆಗಳನ್ನ ಅಳೆದು ತೂಗಿ ಇಡ್ತಾಗಿದೆ. ಒಂದ್ ಕಡೆ ವ್ಯಾಪಾರ ಮಾತುಕತೆಗೆ ಸಿದ್ಧ ಎಂದು ಹೇಳ್ತಲೇ, ಇನ್ನೊಂದು ಕಡೆ ಅಮೆರಿಕದ ಆಂತರಿಕ ಸಮಸ್ಯೆಗಳನ್ನೇ ತನಗೆ ಅನುಕೂಲವಾಗುವಂತೆ ಬಳಸಿಕೊಳ್ತಾಗಿದೆ. ಅಮೆರಿಕದ ರೈತರ ಮೇಲೆ ಹಿಡಿತವನ್ನ ಸಾಧಿಸಿದ್ರೆ ಅದು ಅಲ್ಲಿನ ರಾಜಕಾರಣಿಗಳ ಮೇಲೆ ಹಿಡಿತವನ್ನ ಸಾಧಿಸಿದಂತೆಗೆ.
ಅಲ್ಲದೆ ಈ ವ್ಯಾಪಾರ ಮಾತುಕತೆಯ ಜೊತೆ ಜೊತೆಗೆ ಅಮೆರಿಕದ ಜೊತೆಗಿನ ರಕ್ಷಣಾ ಒಪ್ಪಂದಗಳು, ಉದಾಹರಣೆಗೆ P eight I anti submarine ವಿಮಾನಗಳ ಖರೀದಿ ಮತ್ತು ತೇಜಸ್ ಯುದ್ಧ ವಿಮಾನಕ್ಕಾಗಿ ಜಿಇ ಫೋರ್ not four ಇಂಜಿನ್ಗಳ ಒಪ್ಪಂದ ಕೂಡ ಮತ್ತೆ ಚಾಲ್ತಿಗೆ ಬರ್ತಾಗಿದೆ. ಅಂದ್ರೆ ಇದೊಂದು ದೊಡ್ಡ ಚದುರಂಗದಾಟ ಮತ್ತು ಈ ಆಟದಲ್ಲಿ ಭಾರತ ಸದ್ಯಕ್ಕೆ ಸರಿಯಾದ ಕಾಯಿಗಳನ್ನೇ ಮುನ್ನಡೆಸ್ತಾಗಿದೆ. ಹಾಗಾದ್ರೆ ಟ್ರಂಪ್ ಅವರ ಈ ಡಬಲ್ ಗೇಮ್ನಲ್ಲಿ ಭಾರತ ಯಶಸ್ವಿ ಆಗ್ತಾ ಇದೆಯಾ? ಅಮೆರಿಕದ ಒತ್ತಡವನ್ನ ಮೀರಿ ತನ್ನ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳುವಲ್ಲಿ ಮೋದಿ ಸರ್ಕಾರ ಸಫಲವಾಗ್ತಾ ಇದೆಯಾ? ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.